ಯಲಹಂಕ ಕ್ಷೇತ್ರದ ಸಿಂಗನಾಯಕನಹಳ್ಳಿ, ದಿಬ್ಬೂರು, ಶಾನುಭೋಗನಹಳ್ಳಿ, ಮುತ್ತಗದಹಳ್ಳಿ ಮತ್ತು ಶಾನುಭೋಗನಹಳ್ಳಿ ಗ್ರಾಮಗಳಲ್ಲಿ ಸುಮಾರು 1.5 ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಮಂಗಳವಾರ ಭೂಮಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಬಿಜೆಪಿ ಮುಖಂಡರಾದ ಎಸ್ಎನ್ ರಾಜಣ್ಣ, ದಿಬ್ಬೂರು ಜಯಣ್ಣ, ವಿಶ್ವನಾಥ್ಪುರ ಅದ್ದೆ ಮಂಜುನಾಥ್, ಚೊಕ್ಕನಹಳ್ಳಿ ವೆಂಕಟೇಶ್, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಮರಾವತಮ್ಮ, ಉಪಾಧ್ಯಕ್ಷೆ ಸುನಂದ ಪ್ರಕಾಶ್, ಮಾಜಿ ಅಧ್ಯಕ್ಷ ಟಿ ಮುನಿರೆಡ್ಡಿ, ಮಾಜಿ ಉಪಾಧ್ಯಕ್ಷರಾದ ಎಸ್ಜಿ ಪ್ರಶಾಂತ್ ರೆಡ್ಡಿ, ಹೇಮಂತ್ ಕುಮಾರ್, ಜೆಸಿ ಮಂಜುನಾಥ್, ಜೀವಿತಾ ಮುನಿಕೃಷ್ಣ, ಬಿಜೆಪಿ ಮುಖಂಡ ಶಿವಾನಂದ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಂಜೇಗೌಡ, ಪದ್ಮಶ್ರೀ, ನಾಗರಾಜ ರೆಡ್ಡಿ, ಶಾಂತಲಾ ರಾಜಣ್ಣ, ಕೆ ಬಾಬು, ಮಲ್ಲೇಶ್, ಹರೀಶ್, ಸನಾತನ ನಗರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಪ್ರವೀಣ್ ಕುಮಾರ್ ಜೆ, ಉಪಾಧ್ಯಕ್ಷ ಉಮೇಶ್, ಕಾರ್ಯದರ್ಶಿ ಶೇಷಾದ್ರಿ, ಖಜಾಂಚಿ ಸಂತೋಷ್ ಕುಮಾರ್ ಸೇರಿದಂತೆ ಮುಖಂಡರು, ಕಾರ್ಯಕರ್ತರು, ಗ್ರಾಮಸ್ಥರು ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು ಸಿಂಗನಾಯಕನಹಳ್ಳಿಯ ಒಂದು ಸನಾತನ ನಗರದ ಒಂದು ಸುಮಾರು 50 ಲಕ್ಷಕ್ಕೂ ಹೆಚ್ಚಿಗೆ ಅನುದಾನವನ್ನು ಕೊಟ್ಟು, ಇವತ್ತು ನೀವು ಕೇಳಿರ್ಬೋದು, ಆಕಸ್ಮಿಕ ಮೂವಿಲಿ ನಮ್ಮ ರಾಜ್ಕುಮಾರ್ ಅವರು ಆಡಿದ್ದಾರೆ, ನೂರಾರು ಊರು ಸುತ್ತಿ ಎಲ್ಲೆಲ್ಲಿ ಏನೋ ಕಂಡ್ರು ಸಹ ನಮ್ಮೂರು ನಮಗೆ ಮೇಲು ಅಂತ. ಇವತ್ತು ಬೆಳಗ್ಗೆಯಿಂದ ಪೂಜೆಗಳು ಮಾಡಿದ್ದಾರೆ. ಎಲ್ಲ 25-30 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತು ಸ್ವಂತ ಊರು ನಮ್ಮ ಗ್ರಾಮ ಅಂತ ಅಂದ್ಬಿಟ್ಟು 50 ಲಕ್ಷಕ್ಕೂ ಹೆಚ್ಚಿಗೆ ಅನುದಾನವನ್ನು ಕೊಟ್ಟು ಇವತ್ತು ಊರಿನ ಮೇಲೆ ತುಂಬಾ ಪ್ರೀತಿ ತೋರಿಸಿದ್ದಾರೆ. ಆ ಒಂದು ಇದರಿಂದ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅಭಿವೃದ್ಧಿಯ ಅಧಿಕಾರವಾದಂತ ಸನ್ಮಾನ್ಯ ಎಸ್ ಆರ್ ವಿಶ್ವನಾಥ್ರವರು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಒಂದು ಜೋರಾದ ಚಪ್ಪಾಳೆ ಹೊಡೆದ ಮುಖಾಂತರ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಆಗಿದ್ರು. ಅದೇ ರೀತಿ ನಮ್ಮ ಜನಪ್ರಿಯ ಶಾಸಕರು ಎಲ್ಲೇ ಏನೇ ಇಡೀ ಕಾನ್ಸ್ಟಿಟ್ಯೂನ್ಸಿ ಓಡಾಡ್ಕೊಂಡ್ ಬಂದ್ರು, ಇವತ್ತು ನಮ್ಮೂರಿನಲ್ಲಿ ಇವತ್ತು ಇಷ್ಟೊಂದು ಉದಾರ ಮನಸ್ಸಿಂದ ಇವತ್ತು 50 ಲಕ್ಷಕ್ಕೂ ಹೆಚ್ಚಿಗೆ ಅನುದಾನವನ್ನು ಕೊಟ್ಟು ನಮ್ಮ ಜೊತೆಯಲ್ಲೆಲ್ಲ ಬೆರೆದಿದ್ದಾರೆ. ಅವರಿಗೆಲ್ಲರಿಗೂ ಸರಿಯ ನಮ್ಮ ಎಲ್ಲ ಬಡಾವಣೆಯ ಪಟ್ಟು ಮತ್ತು ನಮ್ಮ ಊರಿನವರ ಪರವಾಗಿ ಅವರು ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ.
ಗ್ಯಾರಂಟಿ ಕೊಟ್ಟಿದ್ದೀವಿ, 10 ಕೆಜಿ ಅಕ್ಕಿ ಕೊಟ್ಟಿದ್ದೀವಿ ಅಂದ್ರೆ 5 ಕೆಜಿ ಅಕ್ಕಿ ಮೇಲೆ ಇನ್ನೂ ಕೊಡೋಕ್ಕಾಗಲೇ ಇಲ್ಲ. 5 ಕೆಜಿ ಅಕ್ಕಿ ಕೂಡ ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರ ಸಬ್ಸಿಡಿಯಲ್ಲಿ ಕಳಿಸ್ತಾ ಇರ್ತಕ್ಕಂಥ ಅಕ್ಕಿ. ಇಲ್ಲಿವರೆಗೂ ಕೂಡ ಇನ್ನು 5 ಕೆಜಿ ಇವ್ರ ಕೈಯಲ್ಲಿ ಕೊಡೋಕ್ಕಾಗಲೇ ಇಲ್ಲ. ದುಡ್ಡು ಕೊಡ್ತೀವಿ ಅಂತಾರೆ, ಆ ದುಡ್ಡು ಆಗ್ತಾ ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿಗಳು ಅಂತ ಹೇಳಿದ್ರು. ಅದರಲ್ಲೂ ಹೆಣ್ಮಕ್ಳಿಗೆ 2000 ಕೊಡ್ತೀವಿ ಅಂತ ಹೇಳ್ತಾರೆ. ಯಾರು BPL card ಬಡವರವ್ರು ಕೊಡೋಕೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಆ ಪಂಚ ಗ್ಯಾರಂಟಿಗಳ ನೆಪದಲ್ಲಿ ಡೆವಲಪ್ಮೆಂಟ್ ವರ್ಕ್ ನಿಲ್ಸಾಕ್ಬಿಟ್ರು. ನೀವು ನೋಡಿರ್ಬೋದು, ಪ್ರತಿನಿತ್ಯ ಪೇಪರಲ್ಲಿ ಬೆಂಗಳೂರಲ್ಲಿ ಗುಂಡಿ ಗುಂಡಿ ಗುಂಡಿ.
ಬೆಂಗಳೂರಂತ ರಾಜಧಾನಿಯಲ್ಲೇ ರಸ್ತೆಗಳು ಮಾಡಲಿಲ್ಲ ಅಂದರೆ ಇನ್ನು ಹಳ್ಳಿಗಳಲ್ಲಿ ಎಲ್ಲಿ ಮಾಡ್ತಾರೆ? ಇನ್ನೂ 25 ಕೋಟಿ ಇನ್ನೂ ಲೆಟ್ರಲ್ಲೇ ಐತೆ, ಇನ್ನೂ ಮಂಜೂರಾಗಿಲ್ಲ ಅದು. ಇಡೀ ನನ್ನ ಕ್ಷೇತ್ರಕ್ಕೆ 25 ಕೋಟಿ ಅಂತಂದ್ರೆ ಒಂದು ರೋಡ್ಗೆ ಆಗೋದಿಲ್ಲ ನನಗೆ ಕೆಲವು ಸಂದರ್ಭದಲ್ಲಿ. ನಾನು ಹೇಳಿದ್ ನೋಡಿ, ಇಲ್ಲಿಂದ ಅಲ್ಲಿಗೆ 50 ಲಕ್ಷ ಖರ್ಚಾಗ್ತದೆ ಅಂತ ಹೇಳಿದ್ರೆ ಒಂದೇ ಹಳ್ಳಿಯಲ್ಲಿ ಒಂದು ಬಡಾವಣೆಗೆ. ಈ ಥರ ಎಷ್ಟು ನಮ್ಮೂರಲ್ಲಿ ಎಷ್ಟು ಬಡಾವಣೆಗಳಿವೆ, ನೀನು 5 ಕೋಟಿ ಕೊಟ್ಟರು ನಮ್ಮೂರು ಸಾಲಲ್ಲ. ಈ ಥರದ್ದು 210 ಹಳ್ಳಿ ಐತೆ, BBMP ಐತೆ. ಸುಧಾರಿಸ್ಕೊಳ್ಳೋದು ಕಷ್ಟ ನಮಗೂ ಕೂಡ. ಇವತ್ತು ಜನ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡವ್ರೆ, MLA ಅವ್ರು ಕೆಲಸ ಮಾಡ್ತಾರೆ ಹೇಳಿದ್ಮೇಲೆ ಅಂತೇಳಿ. ಆ ನಂಬಿಕೆ ಉಳಿಸ್ಕೊಳ್ಳೋದೋಸ್ಕರ ಯಾರೋ ಕೈ ಕಾಲು ಹಿಡಿದು ಮಿನಿಸ್ಟ್ರ್ ಹತ್ರ ಏನು ಮಾಡ್ತೀವಿ ಏನೋ ಒಂದಷ್ಟು ತಂದು ಕೆಲಸ ಕಾರ್ಯಗಳನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರು 65,000 ಕೋಟಿ ರೂಪಾಯಿ ಗ್ಯಾರಂಟಿ ಕೊಡ್ತಾವ್ರೆ. ಹೋಗ್ಲಿ, ಗ್ಯಾರಂಟಿ ಕೊಟ್ರಲ್ಲ ಡೆವಲಪ್ಮೆಂಟ್ಗೆ ಅಂತೇಳಿ ನೀವು ರೇಟ್ ಎಷ್ಟು ಜಾಸ್ತಿ ಮಾಡಿದ್ರಿ? ಹಾಲ್ ಮೇಲೆ ರೇಟ್ ಜಾಸ್ತಿ ಮಾಡಿದ್ರಿ 2-3 ಸಲ. ಎಷ್ಟು ಸರಿ ಆಯ್ತು ಶಿವಾನಂದ ಹಾಲ್ ರೇಟು? 3 ಸಲ ಗ್ರಾಹಕರ ಮೇಲೆ ಜಾಸ್ತಿ ಮಾಡವ್ರೆ, ರೈತರಿಗೆ ಕಷ್ಟ ಐತೆ.
ಅಣ್ಣ, ತುಪ್ಪ 700 ರೂಪಾಯಿ, 700 ರೂಪಾಯಿ ತುಪ್ಪ ಈಗ.
ಆಮೇಲೆ GST ಕಡಿಮೆ ಆಗಿ ತುಪ್ಪ ಬೆಣ್ಣೆ ಕಡಿಮೆ ಆದರೆ ಮತ್ತೆ ರಾಜ್ಯ ಸರ್ಕಾರ ತುಪ್ಪ ಬೆಣ್ಣೆ ಮೇಲೆ ರೇಟ್ ಜಾಸ್ತಿ ಮಾಡಿದ್ರು.
ಒಂದೇ ಸಲ 90 ರೂಪಾಯಿ.
ಆಲ್ಕೋಹಾಲು 30% 3 ಸಲ ಜಾಸ್ತಿ ಮಾಡಿದ್ರು. 30% ಡ್ರಿಂಕ್ಸ್ ಮೇಲೆ ಜಾಸ್ತಿ ಮಾಡವ್ರೆ. ಹಾಲ್ ಮೇಲೇನೂ ಮಾಡಿದ್ರು, ಆಲ್ಕೋಹಾಲ್ ಮೇಲೇನೂ ಮಾಡಿದ್ರು. ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡವ್ರೆ, ಕರೆಂಟ್ ಬಿಲ್ ಜಾಸ್ತಿ ಮಾಡವ್ರೆ, water bill BBMP water bill ಜಾಸ್ತಿ ಮಾಡವ್ರೆ, ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡವ್ರೆ, ಬಸ್ ರೇಟ್ ಜಾಸ್ತಿ ಮಾಡಿದ್ರು, ಮೆಟ್ರೋ ರೇಟ್ ಜಾಸ್ತಿ ಮಾಡಿದ್ರು. ಪೆಟ್ರೋಲ್ ಡೀಸೆಲ್ ಮೇಲೆ ಸೆಂಟ್ರಲ್ ಅವ್ರನ್ನ ನಿಲ್ಸೇ ಬಿಟ್ಟರು, ರೇಟ್ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಇಲ್ಲಿ ಸ್ಟೇಟ್ ಅವ್ರನ್ನ ಪೆಟ್ರೋಲ್ ಡೀಸೆಲ್ ಮೇಲೆ 3.25 ರೇಟು ಜಾಸ್ತಿ ಮಾಡಿದ್ರು. ಈ ಥರ ಸುಮಾರು 17-18 ದೊಡ್ಡ ದೊಡ್ಡ ಐಟಮ್ಗಳ ಮೇಲೆ ರೇಟ್ ಜಾಸ್ತಿ ಮಾಡಿದ್ರು. ಎಲ್ಲೋಯ್ತ ದುಡ್ಡೆಲ್ಲ? ಟ್ಯಾಕ್ಸ್ ನಾವು ಕಟ್ತಾ ಇದ್ದೀವಲ್ಲ, ಅದನ್ನು ಕೊಡಬೇಕಲ್ಲ ನಾವು ವಾಪಸ್ ಡೆವಲಪ್ಮೆಂಟ್ಗೆ. ಇವತ್ತು ಯಲಹಂಕದಲ್ಲಿ ಫ್ಲೈಓವರು ಇಷ್ಟೊತ್ತು ಮುಗಿಬೇಕಾಗಿತ್ತು ನನಗೆ. ಅವ್ರು ದುಡ್ಡೇ ಕೊಟ್ಟಿಲ್ಲ, ಪೇಮೆಂಟ್ ಕೊಟ್ಟಿಲ್ಲ, ಅವ್ರು ನಿಲ್ಲಿಸ್ತಾರೆ ಕೆಲಸ. ನಾನು ಅವ್ರ ಮನೆಗೆ ಹೋಗಿ, ನಾಗಾರ್ಜುನ ನಮ್ಮ ಯಲಹಂಕದಲ್ಲಿ ಇರೋದು, ಅವರು ಕೈ ಕಾಲು ಹಿಡಿದು ನಮ್ಮ ಗೌರವದ ಪ್ರಶ್ನೆ ಇದು, ನೀವು ಪೇಮೆಂಟ್ ಯಾವಾಗನ ತಗೊಳ್ರಿ, ಇದು ಫಿನಿಶ್ ಮಾಡಬೇಕು ಅಂತೇಳಿ ಮೊನ್ನೆ ಎಲ್ಲ ಫ್ಲೈಓವರ್ ಮೇಲೆ ಎತ್ತಿದ್ದೆ ನಾನು. ಮೇಲ್ಗಡೆ ಹೋದಾಗ ವಿಶಾಲವಾಗಿ ಕಾಣಿಸ್ತದೆ ಫ್ಲೈಓವರು. ಬಹುಶಃ next month, next year June ಒಳಗಡೆಗೆ ಅದೊಂದು ಲೋಕಾರ್ಪಣೆ ಆಗ್ಬೋದು, ಮಾಡ್ತೀವಿ. ಇನ್ನು ಕೆಲವ್ರು ನೋಡ್ಬೇಕಣ್ಣ, ಆ ಫ್ಲೈಓವರ್ ಹಂಗೆ ರಾಜಮುಂಡಿಯವ್ರಿಗೂ ತಗೊಂಡೋಗ್ಬಿಡೋಣ ಅಂತ. ಇಲ್ಲಿ ಗುಂಡಿ ಮುಚ್ಚೋಕೆ ಕಾಸಿಲ್ಲ, ಆ ಫ್ಲೈಓವರ್ ಹಂಗೆ ತಗೊಂಡೋಗ್ಬಿಡ್ಬೇಕಂತೆ. ಅದಕ್ಕೆ 300 ಕೋಟಿ ಕೊಟ್ಟಿದ್ದೀವಿ 1.25 ಕಿಲೋಮೀಟ್ರಿಗೆ. ಇಲ್ಲಿಗೆ ಬರ್ಬೇಕಾದ್ರೆ 1,500 ಕೋಟಿ ಕೊಡಬೇಕು. ಹೌದೌದು, ಆಯ್ತಪ್ಪ. ಈ ರೈಲ್ ಬಿಡು ಅಂತಂದ್ರೆ ಬಿಡ್ತೀರಾ? ನನಗೂ ಐತೆ ಫ್ಲೈಓವರ್ ಅಲ್ಲಿವರೆಗೂ ಬರಬೇಕು ಅಂತೇಳಿ, ಅದಕ್ಕೆ ಗ್ರ್ಯಾಂಟ್ ಇರಬೇಕಲ್ವಾ? ಅದನ್ನು ಬಿಟ್ಟು ನಮ್ಮ ಅಲ್ಲಿ ಮಂತ್ರಿಗಳು ಹೇಳ್ತಾರಲ್ಲ, ಈ ಕಡೆಯಿಂದ ಆ ಕಡೆ ಟನಲ್ ಹೊಡಿತಾರಂತೆ. ಟನಲ್ ಸದ್ಯಕ್ಕೆ ನನಗೆ ಇಲ್ಲಿ ರೈಲ್ವೆ ಫ್ಲೈಓವರ್ ಯಾವಾಗ ಆಗ್ತದೆ ಅಂತ ಕಾಯ್ಕೊಂಡು ಕೂತ್ಕೊಂಡಿದ್ದೀನಿ ನಾನು. ದಿನಕ್ಕೆ 100 ಸಲ ಇಲ್ಲಿ ಟ್ರ್ಯಾಕ್ ಆಗ್ತದೆ.
ಆಗ್ತದೆ, ಬಟ್ ಹೊನ್ನೇನಹಳ್ಳಿ ಹತ್ರ ಆಗ್ತದೆ. ಹೊನ್ನೇನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲ ಐತಲ್ಲ, ಅಲ್ಲಿ ಫ್ಲೈಓವರು ರೈಲ್ವೇದು ಆಗಲೇ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗವ್ರೆ. ಅಲ್ಲೊಂದು ಸೂರ್ಯದೇವನಪುರ. ಸೊ ನಾಗೇನಹಳ್ಳಿ ಹತ್ರ ಆಗ್ತಾ ಇಲ್ಲ, ಅದಕ್ಕೆ PRR road ಬರ್ತದೆ, PRR road ಹತ್ರ ಮಾಡ್ತಾರೆ. ಇದು ಕ್ಲೋಸ್ ಆಗಿ ಹೋಗ್ತದೆ. ಇಲ್ಲೇನು ಟ್ರ್ಯಾಕ್ ಇದೆಯಲ್ಲ, ಇದು ಕ್ಲೋಸ್ ಆಗ್ತಾ ನಾವು ವೆಹಿಕಲಲ್ಲಿ ಹೋಗ್ಬೇಕಾದ್ರೆ ಸುತ್ಕೊಂಡು ಬರ್ಬೇಕು. ನಾನು ನಮ್ಮ ತೋಟಕ್ಕೆ ಹೋಗ್ಬೇಕಾದ್ರೆ ಹಂಗೆ ಬರಬೇಕಾಗ್ತದೆ. ಸೊ ಅದು ಮಾಡಲೇಬೇಕಿಲ್ಲ ಅಂತಂದ್ರೆ ಇಲ್ಲಿ ಗಂಟೆಗಟ್ಟಲೆ ರೋಡುಗಳು ಟ್ರಾಫಿಕ್ ಜಾಮು, ಅದೇನೋ ಯಾರು ನೋಡಿ ಎಲ್ಲ ಕಡೆ ಸೈಡ್ ತಗೊಂತಾರಪ್ಪ. ಇಲ್ಲಿ ಹುಟ್ಟಿ ಬೆಂಗಳೂರನ್ನು ಕಟ್ಟಿದ ಮೇಲೆ ಬೆಂಗಳೂರು ವಾಸ್ತು ಬಂದಿಲ್ವಾ? ಸೊ ಆ ಥರ ಈ ಕಡೆಗೆಲ್ಲ ಕೂಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಇದೆ. ಸೊ ನಾನು ಇವತ್ತು ಏನು ರಸ್ತೆ ಪೂಜೆ ಮಾಡಿದ್ವಿ, ಇದಾದಮೇಲೆ ಮತ್ತೆ ಈ ಒಂದು ಬಡಾವಣೆಗೆ ಇನ್ನೂ ಸ್ವಲ್ಪ ಗ್ರ್ಯಾಂಟನ್ನು ಮಂಜೂರಾತಿ ಕಳಿಸಿದ್ದೀನಿ, ಬರ್ಬೋದು. ಅದು ಬಂದಾದಮೇಲೆ ಇದು ಮತ್ತು ಮೇಲ್ಗಡೆ ಒಂದಷ್ಟು ಬಡಾವಣೆಗಳವೆ ಸುತ್ತಮುತ್ತಲು, ಅವಕ್ಕೂ ಕೂಡ ಸ್ವಲ್ಪ ಸ್ವಲ್ಪ ಗ್ರ್ಯಾಂಟ್ಗಳನ್ನು ಹಾಕಿದ್ದೀನಿ. ನಮ್ಮ ಮುಖಂಡರುಗಳು ಎಲ್ಲಿ ಹೇಳ್ತಾರೋ ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ. ಇವತ್ತು ನಾವು ನೋಡ್ಬೋದು, RTO road ಅಂತ ಏನು ಕರಿತೀವಿ, ಬೈಪಾಸ್ ರೋಡು, ಅದು ಈಗಲೇ ತಿರ್ಗಾ ಆಗಲೇ ಜಾಮ್ ಆಗೋಗಿದೆ. ಇನ್ನು ಎಲ್ಲಿ ಮಾಡೋದು ರೋಡ್ ಅಂತ ಗೊತ್ತಿಲ್ಲ. ಜಾನಿ ಜಾನಿ ಎಲ್ಲಾನು ಹೇಳಿದ್ರೆ ಮಾಡ್ತೀನಪ್ಪ ರೋಡ್. ಇನ್ನೊಂದು ರೋಡ್ ಬೈಪಾಸ್ ಹೊನ್ನೇನಹಳ್ಳಿ ಹತ್ರ ಒಂದು ರೋಡ್ ಮಾಡಿದ್ದೀವಿ, ಅಲ್ಲೊಂದು ಬೈಪಾಸ್ ಮಾಡಿದ್ದೀವಿ. ಅದರಲ್ಲಿ 60% ವೆಹಿಕಲ್ಗಳು ಹಂಗೆ ಓಡಾಡ್ತವೆ. ಇನ್ನೆಲ್ಲಿ ರೋಡ್ ಮಾಡೋಕೆ ಹೋಗೋದು ನಾನು? ಅದೇ ಟನಲ್ಲೇ ಹೊಡಿಬೇಕು. ಹಾಂ, BL out ಮಾಡಿ ಅದೇ ಅದು ಏನಾದ್ರು ನೋಡ್ಬೇಕು ಅಷ್ಟೇ. ನೀನು ಹೇಳ್ದಂಗೆ ಐಡಿಯಾ ಮಾಡಿ ಅಲ್ಲೊಂದು ರೋಡ್ ಏನಾರು ಆದರೆ ನೋಡೋಣ, ಒಂದ್ಸಲ ಇನ್ಸ್ಪೆಕ್ಷನ್ ಮಾಡೋಣ. ಯಾಕಂದ್ರೆ ನಮ್ಮೂರು ಬರೋ ರೋಡು ಮೈತ್ನಳ್ಳಿಗೆ ಹೋಗೋದು ಕೆರೆ ಪಕ್ಕದಲ್ಲಿ BL ರೋಡಲ್ಲಿ ಆದರೆ ಒಂದು ರೋಡ್ ಹೊಡ್ಸ್ಕೊಂಡು ಹೋಗೋಣ, ಯಾಕಂದ್ರೆ ಫ್ಯೂಚರ್ಗೆ ಬೇಕಾಗ್ತದೆ. ಇವತ್ತು ಬರೀ ಕಾಂಗ್ರೆಸ್ ಸರ್ಕಾರ ಬೆಂಗಳೂರು ಅಭಿವೃದ್ಧಿ ಬಗ್ಗೆ 1.25 ಲಕ್ಷ ಕೋಟಿ ಅಂತಾರೆ. ಇಲ್ಲ ಅಂದರೆ ಅದೇ ಟನಲ್ ತೋರಿಸ್ತಾರೆ. ಆ ಟನಲ್ ಬರೋದು ಯಾವಾಗ, ಅದನ್ನು ಮಾಡೋದು ಯಾವಾಗ, ದೇವ್ರಿಗೆ ಅದು. ಆಮೇಲೆ ಎಲಿವೇಟೆಡ್ ಫ್ಲೈಓವರ್ ಮಾಡ್ತೀವಿ ಅಂತಾರೆ. ಬರೀ ಬಾಯಲ್ಲಿ ಹೇಳ್ತಾವ್ರೆ. ನಾನು ಗುಂಡಿ ಮುಚ್ಚ ಕಾಸು ಕೊಡ್ರೆ ಅಂದರೆ ಕೊಡಿದ್ರೆ ಏನು ಅಂದರೆ ಕತೆ ಹೊಡ್ಕೊಂಡು ಹೋಗ್ತಾವ್ರೆ. ಇವತ್ತು ನಮ್ಮ ಸಬರ್ಬನ್ ರೈಲ್ ಸ್ಟಾರ್ಟ್ ಆಗ್ತದೆ. ಈಗ ಇನ್ನೊಂದು ಟ್ರ್ಯಾಕು ಹಾಕ್ಕೊಂಡು ಹೋಗ್ತಾರೆ ಸಬರ್ಬನ್ ರೈಲು. ನಮ್ಮ ರಾಜಾನುಕುಂಟೆ ಒಂದು ಸ್ಟೇಷನ್ ಕೂಡ ಆಗ್ತದೆ ಅದರಲ್ಲಿ. ಅಂದರೆ ಮೆಟ್ರೋ ಥರ ಹೋಗ್ತಾ ಇರ್ತದೆ ಅದು. ಜನರಲಾಗಿ ಬಾಂಬೆನಲ್ಲಿ ಹೆಂಗಿರ್ತದೆ ಆ ಥರ ನಾವು ವೆಹಿಕಲ್ಗಳಲ್ಲಿ ಇನ್ನೇನು ಬೆಂಗಳೂರು ಹೋಗ್ಬೇಕಾದ್ರೆ ಸಬರ್ಬನ್ ರೈಲಲ್ಲಿ ಹೋಗ್ತಕ್ಕಂಥ ಒಂದು ಕೆಲಸ ಕೂಡ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ತಾವೆಲ್ಲ ಕೂಡ ಬೆಳ್ಳಂ ಬೆಳಗ್ಗೆ ಇವತ್ತು ರಜಾ ಬೇರೆ ಇಲ್ಲ, ಅದು ಕೂಡ ತಾವೆಲ್ಲ ಪ್ರೀತಿ ವಿಶ್ವಾಸದಲ್ಲಿ ಇಷ್ಟು ಜನ ಇದ್ದೀರಿ. ಇಡೀ ನಮ್ಮೂರಿನ ಎಲ್ಲ ಮುಖಂಡರು ಕೂಡ ಬಂದಿದ್ದಾರೆ. ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.